ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಕ್ಕಳ ದಿನ ನಮ್ಮ ಭವಿಷ್ಯದ ಕನಸುಗಳ ಹಬ್ಬ, ಅವರ ನಗು ಅವರ ಸಾಧನೆಗಳ ಸಂಭ್ರಮ. ಇಂದು ನಮ್ಮ Universal News ವಿಶೇಷ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿಯ ಚಿನ್ಮಯಿ ಸ್ಕೂಲ್ನ ಪ್ರತಿಭಾವಂತ ವಿದ್ಯಾರ್ಥಿ ಆರ್ಯನ್ ಶೆಟ್ಟರ್ ಅವರ ಅದ್ಭುತ ಸಾಧನೆ ಬಗ್ಗೆ ಮಾತನಾಡಲು ಅವರು ಸ್ವತಃ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ ಶಶಿ. ಏನು ಮಕ್ಕಳ ದಿನಾಚರಣೆ ಅಂಗವಾಗಿ ಇಂದು ಚಿನ್ಮಯ್ ಸ್ಕೂಲಿನ ಸಾಧಕ ಆರ್ಯನ್ ಶೆಟ್ಟರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಸಾಧನೆ ಹಾಗೂ ಅವರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂದು ಹುಬ್ಬಳ್ಳಿಯ ಗಿರಿಮೆಯನ್ನು ಎತ್ತಿಡಿದಂತಹ ಆರ್ಯನ್ ಶೆಟ್ಟರ್ ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಆರ್ಯನ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಆರ್ಯನ್ ಕಿರಣ್ ಶೆಟ್ಟರ್.
ಹ್ಮ್ ನೀವು ಇರೋದೆಲ್ಲಿ?
ನಾನು ಇರೋದು ಹುಬ್ಳಿ.
ಹುಬ್ಳಿಯಲ್ಲಿ. ಹಾ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಿ? ಯಾವ ಸ್ಕೂಲು?
ಸಿಕ್ಸ್ತ್ ಸ್ಟ್ಯಾಂಡರ್ಡ್, ಚಿನ್ಮಯ ವಿದ್ಯಾಲಯ.
ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ದೊಡ್ಡ ಸಾಧನೆ ಮಾಡಿದ್ದೀರಿ. ಆ, ಅಪ್ಪ ಅಮ್ಮನ ಆ, ಗೌರವನ ಹೆಚ್ಚು ಮಾಡಿರಿ. ಆಮೇಲೆ ಮತ್ತೆ ಇಷ್ಟೊಂದು ಪ್ರಶಸ್ತಿಗಳು ಬಂದಿದ್ದಾವ, ಅದೆಲ್ಲ ಹೆಂಗೆ ಅನಿಸ್ತಾ ಇದೆ ನಿಮ್ಗೆ?
ಅಂದ್ರೆ ನನಗೆ ಯಾರ ಇಷ್ಟು ಸಿಗಾಕ ಯಾರ ಕಾರಣ ಅಂದ್ರೆ ನಮ್ಮ ಪಪ್ಪ ಮಮ್ಮಿ.
ಮತ್ತು ನಿಮ್ಮ ಗುರುಗಳಿಗೆ ಏನು ಹೇಳ್ತೀರಿ?
ಅವ್ರದ್ದು ಅನ್ಕೋರು ಪಪ್ಪ ಮಮ್ಮಿದು ಎಷ್ಟೈತಿ ಸಪೋರ್ಟ್ ಅವ್ರದ್ದು ಅಷ್ಟೇ ಐತ್ರಿ.
ಹ್ಮ್ ಹ್ಮ್ ನಿಮ್ಮ ಫೇವ್ರೆಟ್ ಟೀಚರ್ ಯಾರು?
ಗೀತಾಂಜಲಿ ಟೀಚರ್.
ಹಾ, ಈಗ ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಲ್ಲ, ಯಾವ್ಯಾವ ಸಾ ಯಾವ್ಯಾವ ಒಂದು ಕಲೆಗಳಿಗೆ ನಿಮ್ಗೆ ಪ್ರಶಸ್ತಿ ಬಂದ ಒಂದು ನೆನಪಿದೆಯಾ ನಿಮ್ಗೆ?
ಹಾಂ. ಹ್ಞೂ.
ಹ್ಮ್ ಯಾವ್ಯಾವೆಲ್ಲ ಪ್ರಶಸ್ತಿಗಳು ಬಂದಿದಾವ?
ಅಂದ್ರೆ ನಂಗೆ ಭಾಳ ಕೊಂಡು
ಹಾ, ಬಾಳಕ್ ಒಂದಂದ್ರ ಏ, ಇದು ಯಾವುದಕ್ಕೋಸ್ಕರ?
ಅಂದ್ರೆ ಅದು ನಾನು ಇದನ್ನು ಸಿಕ್ಕಿತ್ತು, ಅದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್. ಅದಕ್ಕೆ ನಂಗೆ ಸರ್ಕಾರದಿಂದ ಪ್ರಶಸ್ತಿ ಬಂದಿತ್ತು.
ಹಾ ಹಾ ಇಲ್ಲಿ ನಾಲ್ಕನೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ಅಂತಿದೆ, ಇದಕ್ಕೂ ಒಂದು ಪ್ರಶಸ್ತಿ ಬಂತು ನಿಮಗೆ.
ಹಾಂ. ಹಾಂ.
ಆಮೇಲೆ ಕನ್ನಡ ರಾಜ್ಯೋತ್ಸವದಂತಿದೆ.
ಹ್ಞೂ.
ಹ್ಮ್ ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ, ಇದು ಯಾವುದಕ್ಕೆ?
ಹಾಂ, ಅದು ನಾನು ಅಬ್ಯಾಕಸ್ ಮಾಡಿದ್ದಕ್ಕೆ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್. ಹಾ, ಇದು
ಈ ಇದ್ರಿ ನಾನು ಅಪೋಸಿಟ್ ವರ್ಡ್ಸ್.
ಹಾ.
ಹಾಂ, ಅಪೋಸಿಟ್ ವರ್ಡ್ಸ್ ಹೇಳಿದೆ ರೀ. ಮತ್ತು ಆಮೇಲೆ ಒನ್ ಮಿನಿಟ್ ಒಳಗೆ ಹಂಡ್ರೆಡ್ ಟು ಒನ್ ಬರ್ತಿದ್ದೆ ರೀ.
ಒನ್ ಒನ್ ಮಿನಿಟ್ ಒಳಗಡೆ
ಹಾಂ, hundred to one up. ಹಾಂ ಹಾಂ.
Opposite word ಬರ್ದಿದ್ದಕ್ಕೆ. ಹಾ ಹಾ ಅದು ಬ- ಮತ್ತು ವರ್ಲ್ಡ್ ರೆಕಾರ್ಡ್ ಒಳಗ ಆಗಿದೆನಾ?
ಹಾಂ.
ಇದೇನಾ ಅದು ಅಪೋಸಿಟ್ ಬರ್ದಿದ್ದಕ್ಕೆ?
ಹಾಂ.
ಹಾ ಹಾ ಇದು
ಇದು ಅದು ಒಂದು ಎಕ್ಸಾಮ್ ಇತ್ತು ರೀ. ಅದು ಅದನ್ನು ಬರೀದ ಫಿಫ್ತ್ ಒಳಗೆ ಬಂದಿದ್ದಕ್ಕೆ ಸಾರಾಬಾಯಿ ಇಂಡಿಯನ್ ನ್ಯಾಷನಲ್ ಅವಾರ್ಡ್ ಸಿಕ್ಕಿತ್ತು.
ಹ್ಮ್ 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 ಮತ್ತಿದು
ಇದ್ರಿ ಅವತ್ತು ಯೋಗ ಡೇ ಐತ್ರಿ, ನಾನು ಅವತ್ತು ಯೋಗ ಮಾಡಿದ್ದೆ ರೀ.
ಯೂನಿವರ್ಸಲ್ ಅಚೀವರ್ಸ್ ಅಂತೇಳಿ ಯೋಗ ಡೇಗೆ ಬಂದಿದೆ.
ಹಾಂ ಹಾಂ ಯೋಗ ಡೇ.
ಹಾಂ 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 ಇದು ಹ್ಮ್, ಸೇವಾ ಫೌಂಡೇಶನ್ಸ್.
ಇದು ಹಾಂ ಅದ ರೀ ಅಬ್ಯಾಕಸಿಗೆ.
ಓ, ಇದಕ್ಕನ್ನ ಅದು.
ಹಾಂ.
ಹಾಂ ಹಾಂ ಮತ್ತೆ ಇದು ಯೋಗ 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 ಡೇಗೆ.
ಇದ್ರಿ ಒಟ್ಟು ಹಾಂ ಇದು ರೀ.
ಹಾಂ, ಇದು ಒಂದಿದೆ ನಿಮ್ಮದು.
ಹಾಂ, ಇದು ರೀ ಅಬ್ಯಾಕಸ್ ಮಾಡಿದ್ದೆ ರೀ, ಅದಕ್ಕೆ ಕೊಟ್ಟಿದ್ರಿ.
ಹಾಂ ಹಾಂ ಇದು ಟೂ ತೌಸಂಡ್ ಟ್ವೆಂಟಿ ಒನ್ ಒಳಗಡೆನೆ ಮಾಡಿದ್ಯಾ?
ಹಾಂ ಹಾಂ ರೀ.
ಹಾಂ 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 ಇದು ನಿಮ್ಮದು ಕಲ್ಕಿ ಎಜುಕೇಶನ್.
ಹಾಂ ರೀ.
ಇಷ್ಟೆಲ್ಲ ಸಾಧನೆ ಮಾಡಿರಲ್ಲ, ಅಚೀವ್ ಮಾಡಿದಿರಲ್ಲ, ಅಪ್ಪ ಅಮ್ಮ ಮನೆಯೊಳಗಡೆ ಹೆಂಗಿರ್ತಾರೆ ನಿಮ್ಮ ಜೊತೆಗೆ?
ಹ್ಞೂ.
ಯಾವ ಥರ ಸಪೋರ್ಟ್ ಇರುತ್ತೆ ಅಪ್ಪ ಅಮ್ಮಂದು?
ನಾನು ಜಾಸ್ತಿ ಹೊರಗೆ ಇರಂಗಿಲ್ಲ.
ಹ್ಮ್
ಅಂದ್ರೆ ಸ್ಕೂಲ್ ಬಿಟ್ರೆ ಮನೆ, ಮನೆ ಬಿಟ್ರೆ ಮತ್ತೆಲ್ಲರೂ ಬೇರೆ ಕಡೆ ಅಷ್ಟೆ. ಮತ್ತು ಅವು ಅವ ಎಲ್ಲೆಲ್ಲಿ ಹೋಗ್ಬೇಕು, ಹೆಂಗೆ ಮಾ ಕೊಡ್ಬೇಕು, ಅದಕ್ಕೆ ನಂಗೆ ಗುರ್ತಿರಂಗಿಲ್ಲ.
ಹ್ಮ್ ಹ್ಮ್
ಅವ್ರು ನಂಗೆ ಹಿಂಗೈತಪ್ಪ ಹೊಕ್ಕಿನ ಅಂತ ಕೇಳ್ತಾರೆ. ಅವಾಗ ನಾನು ಹ್ಞೂ ಅಂದೆ ಅಂದ್ರೆ ಕಳಿಸ್ತಾರೆ, ಬೇಡ ಅಂತಂದ್ರೆ ಕಳ್ಸಂಗಿಲ್ಲ.
ಅಂದ್ರೆ ನಿಂದು ದಿನಚರಿ, I mean time table ಇರ್ತೈತಲ್ಲ, how to study, ಹೆಂಗೆ ಸ್ಟಡಿ ಮಾಡಬೇಕು, ಈ ಟ ಪರ್ಟಿಕ್ಯುಲರ್ ಆಗಿ ಬೆಳಗ್ಗೆ ಮಾರ್ನಿಂಗ್ ಸೆಕ್ಷನ್ ಹೆಂಗಿರುತ್ತೆ, ಎಷ್ಟು ಗಂಟೆಗೆ ಎದ್ದೇಳ್ತೀಯ?
ಹ್ಞೂ ಹ್ಞೂ ಹ್ಞೂ. ಅನ್ ನಾನು ರೀ ಸೆವೆನ್ ಓ ಕ್ಲಾಕಿಗೆ ಏಳ್ತೇನೆ ರೀ.
ಹ್ಮ್ ಹ್ಮ್
ಎದ್ಮೇಲೆ ಬ್ರಷ್ ಮಾಡಿ ಒಂಚೂರು ಹಾಲದು ಕುಡಿದು, ಆಮೇಲೆ ಸ್ನಾನಕ್ಕೆ ಹೋಗಿ, ಆಮೇಲೆ ಮತ್ತೆ ಸ್ನಾನ ಮಾಡಿ ರೆಡಿಯಾಗಿ ವ್ಯಾನ್ ಬರ್ತೈತೆ ರೀ, ವ್ಯಾನಿಂದ ಸ್ಕೂಲಿಗೆ ಹೋಗ್ತೇನೆ ರೀ.
ಸಾಯಂಕಾಲ ಸ್ಟಡಿ ಸ್ಟಡಿ ಅವರ್ ಅಂತೇಳಿ.
ಅಂದ್ರೆ ರೀ ಈಗ ಸಿಕ್ಸ್ ಓ ಕ್ಲಾಕಿಗೆ ಕುಂದಿರ್ತೇನೆ ರೀ.
ಹ್ಮ್ ಹ್ಮ್
ಆಮೇಲೆ ನೈನ್ ಓ ಕ್ಲಾಕಿಗೆ ಮುಗಿತೈತಿ.
ನಿಂದೆಲ್ಲ ಸ್ಟಡಿ ಮುಗಿಸ್ತಿ.
ಹಾಂ ಹಾಂ ಸ್ಟಡಿ ಮುಗಿಸಿ ಮತ್ತೆ ಊಟ ಮಾಡ್ತೇನೆ ರೀ. ಊಟ ಮಾಡಿದ ಮೇಲೆ ಒಂಚೂರು ಮಮ್ಮಿ ಪಪ್ಪನ ಜೋಡಿ ವಾಕಿಂಗ್ ಮಾಡಿ ಮಕ್ಕೊಂತ.
ಹಾಂ ಹಾಂ ಬೆಳಿಗ್ಗೆ ಮಾರ್ನಿಂಗ್ ಎದ್ದು ಓದುವಂತಹ ಇದು ಐತಿ. ಮಾರ್ನಿಂಗ್ ಎಷ್ಟು ಗಂಟೆಗೆ ಎದ್ದು ಓದೋದು, ಸ್ಟಡಿ ಮಾಡುವಂಥದ್ದಿಲ್ಲ.
ಇಲ್ಲ ರೀ.
ಬಟ್ ಈವ್ನಿಂಗ್ ಎಲ್ಲ ಯಾವುದೇ ವರ್ಕ್ ಪೆಂಡಿಂಗ್ ಇಡಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತೀಯ.
ಹ್ಞೂ ಹ್ಞೂ ಹ್ಞೂ
ಸೊ ನಿನ್ ಕ್ಲೋಸ್ ಫ್ರೆಂಡ್ಸ್ ಇದಾರಲ್ಲ, ಫ್ರೆಂಡ್ಸ್ ಜೊತೆಗೆಲ್ಲ ಏನ್ ಮಾಡ್ತಿರ್ತೀಯ?
ಹ್ಞೂ.
ಅವ್ರ ಜೊತೆಗೆ ಹೆಂಗ್ ಕಾನ್ವರ್ಸೇಷನ್ ಮಾಡ್ತಿ?
ಫ್ರೆಂಡ್ಸ್ ಜೋಡಿ ಇಲ್ಲಿ ಇಲ್ಲೇ ಸೈಕಲ್ಲು ತೊಗೊಂಡು ಹೋಗುಂಬಾ, ಹಿಂಗೆ ಇದನ್ನು ಇದನ್ನು ಆಟ ಆಡೋಣ ಬಾ.
ಹ್ಮ್ ಹ್ಮ್ ಸ್ಟಡಿ ಸ್ಟಡಿ ಬಗ್ಗೆ ಹೆಂಗ್ ಕಾನ್ವರ್ಸೇಷನ್ ಮಾಡ್ತೀರಿ?
ಅಂದ್ರೆ ಹಿಂಗೆ ಸ್ಟಡಿ ಬಗ್ಗೆ ಇದ್ರದ್ದು ಆನ್ಸರ್ ಏನಿರ್ಬೋದು, ಈ ಇದೇನು, ಆಮೇಲೆ ಹಿಂಗೆ ಮಾಡಿದ್ರೆ ಏನಾಕೈತಿ.
ಹ್ಮ್ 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 ಇಷ್ಟೆಲ್ಲ ಸಾಧನೆ ಮಾಡಿದೀಯಲ್ಲ, ಈಗ ಆರ್ಯನ್ ಅವ್ರ ತಂದೆ ನಿಮ್ಮ ತ- ಪಪ್ಪನ ಹೆಸರು ಕಿರಣ್ ಶೆಟ್ಟರ್ ಅವರು.
ಹ್ಞೂ. ಕಿರಣ್ ಶೆಟ್ಟರ್.
ಎಲ್ಲ ಎಲ್ಲಾ ಕಡೆ ಏನ್ ಹೇಳ್ತಾ ಇದಾರೆ ಅಂದ್ರೆ ನಿಮ್ಗೆ ಆರ್ಯನ್ ಆರ್ಯನ್ ಅವ್ರ ಪಪ್ಪ ಕಿರಣ್ ಶೆಟ್ಟರ್ ಅವರು, ಕಿರಣ್ ಶೆಟ್ಟರ್ ಅವರು.
ಹ್ಞೂ
ಇನ್ಮೇಲೆ ಏನಾಕೈತೆ ಅಂದ್ರೆ ಕಿರಣ್ ಶೆಟ್ಟರ್ ಅವ್ರ ಮಗ ಆರ್ಯನ್ ಅಂತ ಆಗುತ್ತೆ.
ಹ್ಞೂ.
ಅಂತ ಹೆಸರು ಬರ್ಬೇಕಂದ್ರೆ ನಿನ್ಗೆ ಎಷ್ಟು ಖುಷಿ ಇದೆ, ಎಷ್ಟು ಹೆಮ್ಮೆ ಇದೆ? ಏನ್ ಮಾಡ್ತಾರಪ್ಪ ಕೆಲಸ?
ಪಪ್ಪಂದು ಅಬ್ಯಾಕಸ್ ಕ್ಲಾಸಸ್ ಐತಿ.
ಕ್ಲಾಸ್. ಹಾ ಹಾ ಮಮ್ಮಿನೇ ನಿನ್ ಜೊತೆ ಜಾಸ್ತಿ ಇದು ಮಾಡ್ತಾ ಇರ್ತಾರೆ.
ಹ್ಞೂ. ಮಮ್ಮಿ, ಅಜ್ಜಿ.
ಹಾ, ಸ್ಕೂಲ್ ಇಷ್ಟೆಲ್ಲ ಪ್ರಶಸ್ತಿಗಳ ಬಂದ್ವಲ್ಲ, ಸ್ಕೂಲ್ ಒಳಗಡೆ ಏನಂದ್ರ?
ಹ್ಞೂ. ಸ್ಕೂಲ್ ಒಳಗೆ ಹೆಡ್ ಮಿನಿಸ್ಟರ್ಸ್ ಜಾಸ್ತಿ ಸಪೋರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಗುಡ್ ಅಂದ್ರು.
ಹ್ಮ್ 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 ಮತ್ತೆ ಸ್ಕೂಲ್ ವತಿಯಿಂದ ಏನು ಕೊಟ್ಟಿಲ್ಲ?
ಹಾಂ, ಸ್ಕೂಲಿಂದ್ರ ಚಿನ್ಮಯ ಅಲಂಕಾರ ಅಂತ ಕೊಟ್ಟ.
ಹ್ಮ್ ಹ್ಮ್
ಅಂದ್ರೆ ಅದು ಹಿಂಗೆ ಈಗ ಈಗ ಚಿನ್ಮಯ ವಿದ್ಯಾಲಯದ ಹೋಲ್ ಓವರ್ ವರ್ಲ್ಡ್ ಎಷ್ಟು ಬ್ರಾಂಚಸ್ ಅದಾವ ಅಂದ್ರೆ ಫೈವ್ ತೌಸಂಡ್ ಬ್ರಾಂಚಸ್ ಅದಾವ, ಆಲ್ಮೋಸ್ಟ್ ಫೈವ್ ತೌಸಂಡ್ ಪ್ಲಸ್.
ಹ್ಮ್ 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 ಯಾ ಯಾ ಹ್ಮ್ ಹ್ಮ್
ಅದ್ರೊಳಗೆ ಒಂದು ಹೈಯೆಸ್ಟ್ ಅವಾರ್ಡ್ ಅಂದ್ರೆ ಚಿನ್ಮಯ ಅಲಂಕಾರ.
ಹಾ ಎಸ್ ಹಾ
ಅದು ನಮ್ಗೆ ಕೊಟ್ಟು.
ನೋಡಿದ್ರಲ್ಲ ವೀಕ್ಷಕರೇ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಈ ಇಂಥ ವಯಸ್ಸಿಗೆ ಅಂತ ದೊಡ್ಡ ಆ, ಜ್ಞಾನವನ್ನ ಪಡ್ಕೊಂಡಿರುವಂತಹ ಆರ್ಯನ್ ಶೆಟ್ಟರ್ ಅವರು ಈ ಸುದೀರ್ಘವಾಗಿ ಮ- ನಮ್ಮ ಜೊತೆ ಈ ಸಮಯ ಕಳೆದಿದ್ದು ನಮಗಂತೂ ಸಂತಸ ತಂದಿದೆ. ನಮ್ಮ ವಾಹಿನಿ ಉದ್ದೇಶ ಆರ್ಯನ್ ಅವರು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಗಳಿಸಲಿ ಹಾಗೂ ಇನ್ನೂ ಹೆಚ್ಚಿನ ಪ್ರಶಸ್ತಿಯನ್ನು ಗೆದ್ದು ನಮ್ಮ ದೇಶ, ಕರ್ನಾಟಕ ರಾಜ್ಯದ ಹೆಸರನ್ನ ಉತ್ತುಂಗದ ಸ್ಥಿತಿಗೆ ತೆಗೆದುಕೊಳ್ಳ ಹೋಗಲಿ ಅನ್ನೋದೇ ನಮ್ಮೆಲ್ಲರ ಆರೈಕೆ. ಅಲ್ಲಿವರೆಗೂ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.